चल रहा है।
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ತೋಫಿಕ್ ಸಾಬ್ ಗಳ್ಳ ಅಂತ ಭಾಳ ನಮ್ಮ ಆತ್ಮೀಯರು, ಅವರಿಗೆ down payment, town planning membership ಮಾಡಿದ್ದಾರೆ. ಭಾಳ ನಮಗೆ ಸಂತೋಷ ಆಗಿದೆ. ಸುರಪುರ ತಾಲೂಕದಲ್ಲಿ ಮಾಡಿದ್ದಾರೆ ಅಂತಂದರೆ, ನಮ್ಮ MLA ಸಾಬ್ರು ರಾಜ ವೆಂಕಟಪ್ಪ ನಾಯಕ್ ಇರೋವರೆಗೂ ಅವರು ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಎಕ್ಸ್ ಕೌನ್ಸಿಲರ್, ಮುಲ್ಲಾವಣಿ ಇದು ಎಕ್ಸ್ ಕೌನ್ಸಿಲರ್ ಇದ್ದಾರೆ. ಭಾಳ ನಮಗೆ ಭಾಳ ಅಂದರೆ ಭಾಳ ಖುಷಿಯಾಗಿದೆ. ಈ ಥರ ಮಾಡ್ಬೇಕಂತ ಅಂತಂದರೆ ಆ ಥರ ಮೆಚ್ಚಿದ ಮನುಷ್ಯರಿಗೆ ಮಾಡ್ತಾರೆ. ಇಲ್ಲಿ ನೂರಾರು ನಮ್ಮ MLA Sab ಬರಲಿ ಇದ್ದಾರೆ. ಮೊದಲು ಗೋಪಾಲ ಇವರು, ಅವ್ರು ಭಾಳ ಆತ್ಮೀಯರು ಇವರು ಎಲ್ಲರೂ. ಯಾಕಂತಂದರೆ ಬಡವರಿಗೆ ತಗೊಂಡು ನಡೆಯುವಂಥ ಒಂದು ಮನುಷ್ಯ ಇದ್ದಾರೆ. ಯಾರೇ ಬರಲಿ ನಮ್ಮವ್ರು ಅಂತ ಅವರು ತಗೊಂಡು ನಡೀತಾರಲ್ಲ, ಇದು ಭಾಳ ನಮಗೆ ಸಂತೋಷ ಇದೆ. ಯಾಕಂತಂತಂದರೆ ಇಂಥವ್ರು ಇರ್ಬೇಕಂತಂತಂದರೆ ನಾವು ಪುಣ್ಯಾತ್ಮರು ಅಂತ ತಿಳ್ಕೊಬೇಕು ಸುರಪುರ ತಾಲೂಕದಲ್ಲಿ. ಅಂಥದ್ದು ಸುರಪುರ ತಾಲೂಕದಲ್ಲಿ ಯಾರು ಜಾತಿ ಭೇದ ಯಾವುದೇ ಇಲ್ಲ. ಎಲ್ಲಿ ಹೋದರೂ ನಮ್ಮವ್ರು ಅಂತ ತಗೊಂಡು ಹೋಗುವಂಥ ಮನುಷ್ಯ ಅಂತಂತಂದರೆ ನಮ್ಮ ತೋಫಿಕ್ ಸಾಬ್ರು ಅಂತ ನಾನು ಭಾವಿಸ್ತೇನೆ. ಭಾಳ ಒಳ್ಳೆ ಮನುಷ್ಯರು, ಯಾವುದು ಭೇದ ಭೇದ ಇಲ್ಲ. ಯಾವುದೇ ಜಾತಿದಲ್ಲಿ ಇರಲಿ, ಯಾವುದೇ ಹೋರಾಟದಲ್ಲಿ ಇರಲಿ, ಎಲ್ಲ ಮುಂದೆ ಬರ್ತಾರೆ. ಯಾವುದೇ ಹೆಣ್ಮಕ್ಳ ಸಮಸ್ಯೆ ಇರ್ಬೋದು, ಮನೆ ಸಮಸ್ಯೆ ಇರ್ಬೋದು, ಪೊಲೀಸ್ ಸ್ಟೇಷನ್ ಸಮಸ್ಯೆ ಇರ್ಬೋದು, ಮುನ್ಸಿಪಾಲ್ಟಿ ಸಮಸ್ಯೆ ಇರ್ಬೋದು, ಯಾವುದೇ ಜಾತಿ ಸಮಸ್ಯೆ ಇರ್ಬೋದು, ಅದರಲ್ಲಿ ಎಲ್ಲ ಹೋರಾಟ ಮಾಡಿ ಗೆಲ್ಲಿಸಿ ಕೊಡ್ತಾರೆ ಅವರು ಅಂತ ನಾನು ನಿಮ್ಮಲ್ಲಿ ನೆನೆಸ್ಕೋತೀನಿ. ಮುಂದಿನ ದಿನದಲ್ಲಿ ಭೀ ತಾವು ಇದೇ ಇಂಥದ್ದೇ ಕೆಲಸ ಮಾಡ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.
कितने घना होते वो।